ಸಿಎಂ ಸಿದ್ದರಾಮಯ್ಯ ಸ್ವಾಗತಿಸುವ ವೇಳೆ ನಡೆದಂಥ ಗಲಾಟೆ ಬಗ್ಗೆ ಮರಿಗೌಡ ಸ್ಪಷ್ಟನೆ ನೀಡಿದ್ದಾರೆ. ಮುಡಾದ ಅಧ್ಯಕ್ಷ ಕೆ.ಮರಿಗೌಡ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ನಾಳೆ ಸಿಎಂ ಬರ್ತಾರೆ ಅಂತ ಹೇಳಿದ್ರು. ಅವರು ಜನ ಜಾಸ್ತಿ ಸೇರಿಸಿದ್ರೆ ಅನುಕೂಲ ಆಗುತ್ತೆ ಅಂತ ಹೇಳಿದ್ರು. ನಾನೇ ಬ್ಲಾಕ್ ಅಧ್ಯಕ್ಷರಿಗೆ ಹೇಳಿ ಜನರನ್ನ ಸೇರಿಸಿದ್ದೆ. ವರುಣಾ ಕ್ಷೇತ್ರದ ಕೆಲ ಮುಖಂಡರು ನನ್ನ ಮೇಲೆ ಮುಗಿಬಿದ್ರು. ಸಿದ್ದರಾಮಯ್ಯ ಅವರ ಸ್ಥಿತಿಗೆ ನೀವೇ ಕಾರಣ ಅಂತ ಮಾತನಾಡಿದ್ರು. ಆಗ ಪೊಲೀಸರು ಬಂದು ಸಮಾಧಾನ ಮಾಡಿದ್ರು. ಆ ವೇಳೆ ಯಾವುದೇ ಗಲಾಟೆ ಆಗಬಾರ್ದು ಅಂತ ನಾನು ಹೊರಗೆ ಬಂದೆ. ಭಾಸ್ಕರ್ ಎಂಬ ನಮ್ಮ ಮುಖಂಡ ನನ್ನ ಮೇಲೆ ಹಲ್ಲೆ ಮಾಡೋದಕ್ಕೆ ಬಂದಿದ್ರು. ಇದರಿಂದ ನನ್ನ ಮನಸ್ಸಿಗೆ ಬಹಳಷ್ಟು ನೋವಾಗಿದೆ. ನಮ್ಮ ಪಕ್ಷದವರೇ ನನ್ನ ತೇಜೋವಧೆ ಮಾಡ್ತಾ ಇದ್ದಾರೆ. ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡ್ತಿದ್ದಾರೆ. ನನ್ನನ್ನು ಮುಡಾ ಅಧ್ಯಕ್ಷನನ್ನಾಗಿ ಮಾಡಿದ್ದು ಸಿಎಂ ಸಿದ್ದರಾಮಯ್ಯ ಸಾಹೇಬ್ರು. ಮಾರ್ಚ್ನಲ್ಲಿ ನನ್ನ ನೇಮಕ ಆಯಿತು. ಅದಾದ ನಂತರ ಚುನಾವಣಾ ನೀತಿ ಸಂಹಿತೆ ಬಂತು. ಆ ವೇಳೆ ಕೆಲಸ ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ. 50-50 ಅನುಪಾತದಲ್ಲಿ ಮಾರಗೌಡನಹಳ್ಳಿ ಸರ್ವೆ ನಂಬರ್ 8.20 ಎಕರೆಯನ್ನ 50-50 ಅನುಪಾತದಲ್ಲಿ ನಿವೇಶನ ಕೊಡಬೇಡಿ ಅಂತ ಹೇಳಿದ್ರು. ಆದರೂ ಅಧಿಕಾರಿಗಳು 50-50 ಅನುಪಾತದಲ್ಲಿ ನಿವೇಶನವನ್ನ ಕೊಟ್ಟಿದ್ರು. ಈ ಬಗ್ಗೆ ಆಯುಕ್ತರಿಗೆ ಪತ್ರ ಬರೆದಿದ್ದೆ. ಹರೀಶ್ ಗೌಡ ಹೇಳಿದ ಕಾರಣ ಅಷ್ಟೇ, ನಾನು ಸಿಎಂಗೆ ಪತ್ರ ಕೊಟ್ಟೆ ಅಷ್ಟೇ. ನಾನು ಸಿದ್ದರಾಮಯ್ಯ ಅವರಿಗೆ ದ್ರೋಹ ಮಾಡುವ ಕೆಲಸ ಮಾಡಿಲ್ಲ. ನಾನು ಮೊದಲಿನಿಂದ ಸಿದ್ದರಾಮಯ್ಯ ಅವರ ಜೊತೆಗೆ ಕೆಲಸ ಮಾಡಿದ್ದೇನೆ. 40 ವರ್ಷದಿಂದ ಅವರೊಂದಿಗೆ ಇದ್ದೇನೆ. ನಾನು ಸಿದ್ದರಾಮಯ್ಯ ಅವರಿಗೆ ಎಂದೂ ದ್ರೋಹ ಮಾಡಿಲ್ಲ. ನನ್ನ ತೇಜೋವಧೆ ಮಾಡಬೇಡಿ. ಕಾಂಗ್ರೆಸ್ನಲ್ಲಿ ಇರುವವರೇ ನನ್ನ ತೇಜೋವಧೆ ಮಾಡಿದ್ದಾರೆ. ನನ್ನನ್ನು ತೇಜೋವಧೆ ಮಾಡುವವರಿಗೆ ನೋಟಿಸ್ ಕೊಡಬೇಕು. ದಯವಿಟ್ಟು ನನ್ನ ತೇಜೋವಧೆ ಮಾಡಬೇಡಿ, ನನಗೆ ನೋವು ಕೊಡಬೇಡಿ. 50-50 ಅನುಪಾತ ಬಂದಿರೋದು 2020ರಲ್ಲಿ. ಆ ವೇಳೆ ಕಾನೂನು ಬಾಹಿರ ಕೆಲಸಗಳನ್ನ ಮಾಡಿದ್ದಾರೆ. ಆ ವೇಳೆ ಬಿಜೆಪಿಯವರೇ ಅಧಿಕಾರದಲ್ಲಿದ್ದರು. ನಾನು ಅಧಿಕಾರಕ್ಕೆ ಬಂದಿದ್ದು ಮಾರ್ಚ್ 1, 2024ರಂದು. ಪಾರ್ವತಮ್ಮ ಅವರಿಗೆ 2021ರಲ್ಲಿ ನಿವೇಶನ ನೀಡಿದ್ದಾರೆ. ನನಗೂ ಅದಕ್ಕೂ ಯಾವುದೇ ಸಂಬಂಧ ಇಲ್ಲ. ಪಾರ್ವತಮ್ಮ ಅವರಿಗೆ ನಿವೇಶನ ನೀಡಿರೋದು ಕಾನೂನಾತ್ಮಕವಾಗಿಯೇ ಇದೆ. ಸಿದ್ದರಾಮಯ್ಯ ಅವರ ಮೇಲೆ ತನಿಖೆ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರು ನ್ಯಾಯಯುತವಾಗಿ ನಡೆದುಕೊಂಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಪರಮಾತ್ಮ. ಸಿದ್ದರಾಮಯ್ಯ ನನ್ನ ಮನೆ ದೇವರು. ಸಿದ್ದರಾಮಯ್ಯನವರಿಗೆ ದ್ರೋಹ ಮಾಡುವಂಥ ಕೆಲಸವನ್ನ ನಾನು ಎಂದೂ ಮಾಡಿಲ್ಲ, ಮಾಡೋದು ಇಲ್ಲ ಅಂತ ತಿಳಿಸಿದರು.
ದಿನಾಂಕ 27/9/2024ರಂದು ನಡೆದ ಘಟನೆ ಬಗ್ಗೆ ನಾನು ತಮಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. 26 ಸಂಜೆ ರಾತ್ರಿ 8 ಗಂಟೆಗೆ 8:30ಗೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದಂಥ ವಿಜಯಕುಮಾರ್ ನಾನು ಫೋನ್ ಮಾಡ್ತಾರೆ. ನಾಳೆ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ. ತೀರ್ಪಾದ ನಂತರ ಮೈಸೂರಿಗೆ ಬರ್ತಕ್ಕಂಥ ಸಂದರ್ಭದಲ್ಲಿ ನಾವು ಸ್ವಲ್ಪ ಜಾಸ್ತಿ ಜನ ಇದ್ದರೆ ಅನುಕೂಲ ಆಗುತ್ತೆ, ಸೇರ್ಸೋಕ್ಕೆ ವ್ಯವಸ್ಥೆ ಮಾಡಬೇಕಲ್ಲ ಸರ್ ಅಂತ. ನಾನು ತಕ್ಷಣ ನಮ್ಮ ಬ್ಲಾಕ್ ಅಧ್ಯಕ್ಷರಿಗೆ ಫೋನ್ ಮಾಡ್ತೀನಿ, ಮೆಸೇಜ್ ಹಾಕಿ ಎಲ್ರಿಗೂ ಅಂತ. ಮತ್ತು ಕಡಕೋಳ ಪಂಚಾಯಿತಿ ನಂದು ಅತ್ಯಂತ ಆತ್ಮೀಯ ಪಂಚಾಯಿತಿ ಮತ್ತು ಪಕ್ಕದಲ್ಲಿರ್ತಕ್ಕಂಥ ಪಂಚಾಯಿತಿ ಸಿಂಧುವಳ್ಳಿ ಮತ್ತು ಕಡಕೋಳ. ಆ ಪಂಚಾಯತಿಗೆ ಹೇಳಿ ವಾದ್ಯ ಗೀದ್ಯ ಎಲ್ಲ ರೆಡಿ ಮಾಡ್ಕೊಂಡು ಸಾಹೇಬ್ರು ಬರ್ತಾರೆ, ಸ್ವಾಗತಿಸಬೇಕು ಅಂತ ಹೇಳ್ತೀನಿ. ಹಾಗಾಗಿ ನಾನು 10 ಗಂಟೆಗೆ ಹೋದಾಗ ಎಲ್ಲರೂ ಕೂಡ ಬಂದಿರ್ತಾರೆ. ಆ ನಮ್ಮ ಮುಖಂಡಗಳನ್ನ ಅವರೆಲ್ಲರೂ ಕೂಡ ಮಾತಾಡಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ವರ್ಣಾ ಕ್ಷೇತ್ರದ ಕೆಲವು ಮುಖಂಡರುಗಳು, ನಮ್ಮ ಪಕ್ಷದ ಮುಖಂಡರುಗಳು, ಮತ್ತು ಭಾಸ್ಕರ್ ಅಂತ ಒಬ್ಬ ನಮ್ಮ ಪಕ್ಷದ ಹಿರಿಯ ಸದಸ್ಯರು ಏಕಾಏಕಿಗೆ ಬಂದು ನನ್ನ ಮೇಲೆ ನಿಮ್ಮಿಂದ ಇದು ಆದದ್ದು, ಸಿದ್ದರಾಮಯ್ಯ ಕೇಸ್ ಆದದ್ದು, ನೀವೇ ಇದಕ್ಕೆ ಕಾರಣ ಅಂತೇಳಿ ನನ್ನ ಮೇಲೆ ಹೇಳಿ ಕ್ರಮ ಮಾಡ್ತಾರೆ. ಆಗ ಪಾಪ ಸಂಬಂಧಪಟ್ಟ ಪೊಲೀಸ್ನವರು, ನಾವು ಆ ಪೊಲೀಸ್ನವ್ರು ಕರೆದು ನನ್ನ ಬನ್ನಿ ಆ ಕಡೆ ಕಳಿಸ್ಕೊಡಿ ನಿಮ್ಮವ್ರನ್ನ ಅಂತ, ನಿಮ್ಮ ಮಾತು ಕೇಳ್ತಾರಂತ ನಾವು ಹೇಳಿ ಹಿಂಗಾಯ್ತಲ್ಲ ಸರ್, ಸಾರಿ ಸರ್, ಪರವಾಗಿಲ್ಲ ಬಿಡಿ ಅಂತ ಅಂದ್ಬಿಟ್ಟು, ಇನ್ನು ಮುಖ್ಯಮಂತ್ರಿಗಳು ಬರ್ತಾಯಿದ್ರು, ಅದು ನ್ಯೂಸೆನ್ಸ್ ಕ್ರಿಯೇಟ್ ಆಗಬಾರ್ದು ಅಂಥೇಳಿ ನಾನು ಸಭೆಯಿಂದ ಅಲ್ಲಿಂದ ನಡೀತಾ ಹೊರಗಡೆ ಹೋಗ್ತಕ್ಕಂಥ ಕೆಲಸ ಮಾಡಿದೆ. ಆದರೂ ಕೂಡ ಅಲ್ಲಿ 2-3 ಜನ, ವಿಶೇಷವಾಗಿ ನಮ್ಮ ಭಾಸ್ಕರ್ ಮ್ಯಾನ್ಹ್ಯಾಂಡ್ಲ್ ಮಾಡಿಲ್ಲ, ಕೊನೆವರೆಗೂ ಕೂಡ ನನ್ನನ್ನು ಒದಗಿ ಬಂದು ಒಡೆಯೋ ರೀತಿ ಮಾಡಿದ್ದು, ಮತ್ತು ಅವರು ಕೂಡ ಕೆಲವರು ನಮ್ಮ ಮೇಲೆ ಪ್ರತಿಭಟನೆ ಮಾಡಿದ್ದು ಅತ್ಯಂತ ನೋವು ತಂದಿದೆ. ನನ್ನ ನಿರಂತರವಾಗಿ ತೇಜೋವಧೆ ಮಾಡ್ತಕ್ಕಂಥದ್ದು, ನನಗೆ ಮಾನಸಿಕ ನೋವು ಕೊಡ್ತಕ್ಕಂಥದ್ದು ಮಾಡಿರ್ತಕ್ಕಂಥದ್ದನ್ನು ನಾನು ಅತ್ಯಂತ ಖಂಡಿಸ್ತೀನಿ ಅನ್ನೋ ಮಾತನ್ನು ಕೂಡ ಹೇಳಲಿಕ್ಕೆ ಬಯಸ್ತಾ, ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನನಗೆ ಮೂಡ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದು ಮಾರ್ಚ್ 1, 2024. ಮಾರ್ಚ್ 1, 2024ರಲ್ಲಿ ನಾನು ಅಧಿಕಾರವನ್ನು ವಹಿಸ್ಕೊಳ್ತೀನಿ. ಅದಾದ ಮೇಲೆ ಮಾರ್ಚ್ 15 ಕೋಡ್ ಆಫ್ ಕಂಡಕ್ಟ್, ಚುನಾವಣೆ ಕೋಡ್ ಆಫ್ ಕಂಡಕ್ಟ್ ಬರ್ತದೆ. ಸುಮಾರು 3-4 ತಿಂಗಳು ಏನು ಕೆಲಸ ಮಾಡದಿರ್ತಕ್ಕಂಥ ಪರಿಸ್ಥಿತಿ. ಅಂಥ ಒಂದು ಸಂದರ್ಭದಲ್ಲಿ ನಾನು ಸಭೆಗೆ, ನಾನು ಕಚೇರಿಗೆ ಬರದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಬರೆದು, ಯಾಕೆ ನೀತಿ ಇತ್ತು, ಬರಲಿಕ್ಕೆ ಸಾಧ್ಯ ಇಲ್ಲರೂ ಕೂಡ ಒಂದೊಂದು ಸಾರಿ ಬಂದು ಹೋಗ್ತಿದ್ದಾಗ ಸಾರ್ವಜನಿಕವಾಗಿ ನಮ್ಮ ಮಾನ್ಯ ಸದಸ್ಯರುಗಳು, ವಿಶೇಷವಾಗಿ ಮೂಡ ಪ್ರಾಧಿಕಾರ ಸದಸ್ಯರುಗಳು ಫೋನ್ ಮಾಡಿ ಇಲ್ಲಿ 50-50 ಇರ್ಬೋದು, ಇನ್ಸೆಂಟಿವ್ ಸೈಟ್ ಇರ್ಬೋದು, ತುಂಡು ಭೂಮಿ ಇರ್ಬೋದು, ಹಳೆ ಡೇಟಾಗಿ ಮಾಡ್ತಕ್ಕಂಥ ಕಾರ್ಯಕ್ರಮ ಇದೆ, ಅದನ್ನು ನೀವು ನೋಟಿಸ್ ಕೊಟ್ಟು ತಡೆ ಹಿಡಿದೆ ಅಂತ ಹೇಳಿದಾಗ ನಾನು ಅವರಿಗೆ ನೋಟಿಸ್ ಕೊಡ್ತೀನಿ. 3ನೇ ತಿಂಗಳು ಕೊಡ್ತೀನಿ, 4ನೇ ತಿಂಗಳು ಕೊಡ್ತೀನಿ, ಮತ್ತು ಕೊಡ್ತೀನಿ. ಹಾಗಾಗಿ ಬೇಡ್ರಪ್ಪ, ಇದನ್ನು ಕಮಿಷನ್, ಹಿಂದಿನ ಕಮಿಷನ್ರಿಗೆ ಹೇಳ್ತೀನಿ, ಇದು ಮೂಡಾದಲ್ಲಿ ಏನು ನಡೀತಾ ಇದೆ ಅದೆಲ್ಲನೂ ಕೂಡ ಪ್ರಾಧಿಕಾರದ ಸಭೆಯಲ್ಲಿ 50-50 ಇರ್ಬೋದು, ಮತ್ತು ಇನ್ಸೆಂಟಿವ್ ಸೈಟ್ ಇರ್ಬೋದು, ತುಂಡು ಭೂಮಿ ಇರ್ಬೋದು, ಮತ್ತು ಯಾವುದೇ ಇತರ ಇರ್ಬೋದು ಕೂಡ ಪ್ರಾಧಿಕಾರದ ಸಭೆಯಲ್ಲಿ ಅದು ಅನುಮೋದನೆ ಆಗಬೇಕು, ಚರ್ಚೆ ಆಗಬೇಕು. ತದನಂತರ ಅದನ್ನು ನಮಗೆ ಅನುಕೂಲ ಆಗುತ್ತೆ ಅನ್ನೋ ಮಾತನ್ನು ಕೂಡ ಹೇಳಲಿಕ್ಕೆ ಬಯಸ್ತು. ನೋಟಿಸ್ ಕೊಟ್ಟರು ಕೂಡ ಆ ಒಂದು ಪ್ರಕ್ರಿಯೆ ನಡೀತಕ್ಕಂಥ ಹಿನ್ನೆಲೆಯಲ್ಲಿ ನಾನು ಅವರಿಗೆ ನೋಟಿಸ್ ಕೊಡ್ತೇನೆ. ನೋಟಿಸ್ ಕೊಟ್ಟರು ಕೂಡ ಅವರು ಧಿಕ್ಕರಿಸಿ, ಉದಾಹರಣೆ ಲಾಸ್ಟ್ 24 ತಾರೀಕು ಕೊಡ್ತೀನಿ ಒಂದು ಇದನ್ನು, 16 ತಾರೀಕು ನೋಟಿಸ್ ಕೊಡ್ತೀನಿ 16/3ರಲ್ಲಿ, ಮತ್ತು 26ಕ್ಕೂ ಕೊಡ್ತೀನಿ ನಾನು. 26 ಕೊಟ್ಟು ಆಗ ನನಗೇನೋ ನಮ್ಮ ಮಾನ್ಯ ಸದಸ್ಯರಾದಂಥ ಹರೀಶ್ ಗೌಡ್ರು MLA ನನ್ನ ಕ್ಷೇತ್ರದಲ್ಲಿ ಮಾರ್ಗೋಡ್ನಹಳ್ಳಿ ಎಂಬ ಸರ್ವೆ ನಂಬರ್ 57 ಮತ್ತು 77, 8 ಎಕರೆ 20 ಗುಂಟೆ, ಅದು ರೈತರ ಖಾತೆಯಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಇದೆ, ಅದನ್ನು ಕೂಡ ಮಾಡಬಾರ್ದು ಅಂತೇಳಿ ನಮಗೆ ಕಾಗದ ಕೊಡ್ತಾರೆ. ಮತ್ತು ನಮ್ಮ ಇವರು KR ಕ್ಷೇತ್ರದ MLA ಅವರು ಕೂಡ ನಮಗೆ ಲೆಟ್ರ್ ಕೊಡ್ತಾರೆ, ಹೇಳಿ ಫೋನ್ ಮಾಡಿ ಇದು 86 ಮೈಸೂರು ಗ್ರಾಮಾಂತರ ಮಾಡಬಾರ್ದು ಅಂತ, ಕಸಬ ಮಾಡಬಾರ್ದು ಅಂತ ಹೇಳ್ತಾರೆ. ಅದರಿಂದ ಇವೆರಡನ್ನೂ ಕೂಡ ಮಾಡಬೇಡಿ ಅಂತ ಕಮಿಷನ್ ಕೊಟ್ಟರೂ ಕೂಡ ಮತ್ತು ಹರೀಶ್ ಗೌಡರು ಲೆಟ್ರ್ ಕೊಟ್ಟಿದ್ದಾರೆ. ಹರೀಶ್ ಗೌಡ್ರು ತಮಗೆಲ್ಲ ಲಗತ್ತಿಸ್ತೀನಿ, ನಾನು ಎಲ್ಲರೂ ಲಗತ್ತಿಸ್ತೀನಿ, ನಿಮಗೆ ಕೊಡ್ತೀನಿ. ಹರೀಶ್ ಗೌಡರು ನನಗೆಲ್ಲ 17ನೇ ತಾರೀಕು 17/6/2024 ಕೊಡ್ತಾರೆ. ನಾನು 24/6 ಇದು ಕೊಡ್ತೀನಿ ಅನ್ನೋ ಇದೆ. ಯಾಕೆ ಮಾನ್ಯ ನಮ್ಮ ಪಕ್ಷ, ನಮ್ಮ ಈ ಪ್ರಾಧಿಕಾರದ ಸದಸ್ಯರು ಕೊಟ್ಟಾಗ ನಾನು ಒಬ್ಬರೇ ಅದ್ರ ಬಗ್ಗೆ ಕ್ರಮ ತಗೊಳ್ತಕ್ಕಂಥದ್ದು ನಾನು ಇವರು ಕೊಡ್ತೀನಿ ಅವ್ರಿಗೆ ಕಮಿಷನ್ರಿಗೆ ಅದು ಮಾಡಬೇಡಿ ಅಂತೇಳಿ. ಆದರೂ ಕೂಡ ಅದನ್ನು ನಾನು 25ನೇ ತಾರೀಕು ಹೇಳಿದ್ರು ಕೂಡ 15ನೇ ತಾರೀಕಿಗೆ OM issue ಮಾಡ್ತಾ ಇದ್ದಾರೆ.
ಏನ್ ಮಾಡಬೇಡಿ ಅಂತ ಕೇಳಿದ್ರಿ ಸರ್? ಅದು ಕ್ಲಾರಿಟಿ ಕೊಡಿ.
ಅದನ್ನು 50-50 ಏನು ಅದಿದೆ ಅದನ್ನು ಮಾಡಬೇಡಿ, ಅದು ಕೋರ್ಟಲ್ಲಿರ್ಬೋದು ಯಾವುದ್ರಲ್ಲಿ ಇದ್ದರೂ ಕೂಡ ಅದು ಮಾಡಬೇಡಿ, ಯಾಕೆಂದರೆ ಮಾನ್ಯ ಸದಸ್ಯರು ಹೇಳಿರ್ತಕ್ಕಂಥದ್ದಕ್ಕೆ ನಾವು ಗೌರವ ಕೊಡಬೇಕಾಗತ್ತೆ ಅಂತ ಹೇಳಿದ್ರು ಕೂಡ ಅವರು ಲೆಕ್ಕಿಸ್ತಾರೆ.
50-50 ಕೊಡ್ತಾ ಇದ್ದೀವಿ.
15ನೇ ತಾರೀಕಿಗೆ ಇಶ್ಯೂ ಮಾಡ್ತಾರೆ.
ಯಾವ ಜಾಗ ಸರ್ ಅದು?
ಯಾವ ಸರ್ವೆ ನಂಬರ್, ಯಾವ ಜಾಗ?
ಯಾವ್ದು ಜಾಗ ಯಾವ್ದು ಸರ್ ಅದು?
ಜಾಗ ರೈತರದು.
ಓಕೆ, ಅಲ್ಲ, ಸರ್ವೆ ನಂಬರ್ ಯಾವ್ದು ಏನು?
ಸರ್ವೆ ನಂಬರ್ ಮಾರ್ಗೋಡ್ನಹಳ್ಳಿ 77 57, 8 ಎಕರೆ 20 ಗುಂಟೆ. ಇದು ಮೈಸೂರು ಕಸಬಾ 86. ಅದನ್ನು ಕೊಡ್ತಕ್ಕಂಥ ಅದು ಇಶ್ಯೂ ಮಾಡ್ತಾರೆ. ಅದಾದಮೇಲೆ ಮಾಧ್ಯಮದಲ್ಲೆಲ್ಲ ಪತ್ರಿಕೆ ಬರ್ತದೆ, ಈ ರೀತಿ ಮಾಡಿದರೆ ಕಡಲೆಪುರಿ ವ್ಯಾಪಾರ ಆಯ್ತದೆ ಮೈಸೂರಿನ ಮೂಡಾದಲ್ಲಿ ಅಂತೇಳಿ. ನಾನು ಮುಖ್ಯಮಂತ್ರಿ ಗಮನ ತಂದು ಅದನ್ನು ಎಂಕ್ವೈರಿ ಕಂಡಕ್ಟ್ ಮಾಡಲಿಕ್ಕೆ ಅವ್ರು ಸಂಬಂಧಪಟ್ಟ ನಮ್ಮ ಮಂತ್ರಿಗಳು ಕರೆಸಿ ಮಾಡಿರ್ತಕ್ಕಂಥ ನಿಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ನಾನು ಸಾರ್ವಜನಿಕ ಬಂಧುಗಳಲ್ಲಿ ಅತ್ಯಂತ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ಳೋದಿಷ್ಟೇ. ಮತ್ತು ಈ ನಿನ್ನೆ ನಡೆದ ಘಟನೆ ಅಲ್ಲದೆ ಇಡೀ ರಾಜ್ಯದಲ್ಲಿ ನಮ್ಮ ಸಮುದಾಯದ ಬಂಧುಗಳೇನಿದ್ದಾರೆ, ಮುಖಂಡರು ಏನಿದ್ದಾರೆ, ಅವರೆಲ್ಲರೂ ಕೂಡ ಸಿದ್ದರಾಮಯ್ಯ ಮರಿಗೌಡ ಬಂದ ಮೇಲೆ ಸಿದ್ದರಾಮಯ್ಯವ್ರಿಗೆ ಇಶ್ಯೂ ಬಂದ್ಬಿಡ್ತು, ಕೇಸ್ ಇಶ್ಯೂ ಬಂತು ಅಂತ ಹೇಳ್ತಕ್ಕಂಥ ಪ್ರತೀತಿ ಏನಿದೆಯಲ್ಲ, ದಯಮಾಡಿ ದಯಮಾಡಿ ರಾಜ್ಯದ ಜನರಿಗೆ ಮತ್ತು ನಮ್ಮ ಮುಖಂಡರುಗಳಿಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ನಾನು ಅಂಥ ದ್ರೋಹದ ಕೆಲಸ ನಾನು ಮಾಡೋಣಲ್ಲ. ಮುಖ್ಯಮಂತ್ರಿಗಳು 40 ವರ್ಷ ರಾಜಕಾರಣ, ನಾನು ಅವರಿಬ್ಬರು ಕೂಡ ಜೊತೆ ಇದ್ದೀನಿ. ಅವರಿಗೆ ದ್ರೋಹ ಬಗೆತಕ್ಕಂಥ ಕೆಲಸ ಮಾಡಿದ್ರೆ, ಅವ್ರ ಸಂಸಾರಕ್ಕೆ ದ್ರೋಹ ಬಗೆತಕ್ಕ ಕೆಲಸ ಮಾಡಿದ್ರೆ, ಇವತ್ತು ಕೂಡ ನನ್ನ ಮನೆ ದೇವರು ಸಿದ್ದರಾಮಯ್ಯನವ್ರ ಹೊರತು ಬೇರೆ ಇಲ್ಲ ಅನ್ನೋ ಮಾತನ್ನು ಸ್ಪಷ್ಟಪಡಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅವರಿಗೆ ನಾನು ದ್ರೋಹ ಮಾಡಿಲ್ಲ. ಮತ್ತು ಇನ್ನೊಂದು ನಾವು ಮುಂದುವರೆದು ನಾವೆಲ್ಲರೂ ಕೂಡ 40 ವರ್ಷಗಳ ಕಾಲ ಸನ್ಮಾನ್ಯ ಸಿದ್ದರಾಮಯ್ಯವ್ರ ಜೊತೆ ಅಂತ ನಾನು ಜೊತೆಲಿದ್ದೀನಿ. ಕಷ್ಟ ಸುಖ ಎಲ್ಲಕ್ಕೂ ಅನುಭವಿಸಿದ್ದೀನಿ. ಅದಕ್ಕೆ ಅನೇಕ ಸರಿ ಅಹಿಂದ ಸಂಘಟನೆ ಇರ್ಬೋದು, ಉಪಚುನಾವಣೆ ಅಂತ ಇರ್ಬೋದು, ಎಲ್ಲನೂ ಕೂಡ ನನ್ನ ಕೇಸು ವಗೈರೆ ಹಾಕಿದ್ರು ಕೂಡ ನಾನು ಸಹಿಸ್ಕೊಂಡು ಹೋಗ್ತಿದ್ದಾರೆ ಮತ್ತು ನನ್ನನ್ನು ಕೂಡ ಬೆಳೆಸಿದ್ದಾರೆ. ಅವರಿಗೆ, ಅವರ ಸಂಸಾರಕ್ಕೆ ನಾನು ದ್ರೋಹ ಬಗೆತಕ್ಕಂಥ ಕೆಲಸ ನಾನು ಮಾಡೋದಿಲ್ಲ ಅನ್ನೋ ಮಾತನ್ನು ಕೂಡ ಹೇಳಲಿಕ್ಕೆ ನಾನು ಬಯಸ್ತಾ.